ಸ್ವಾಮಿ ಶರಣಂ.
ಸ್ವಾಮಿ ಶರಣಮಯ್ಯಪ್ಪ.
ಒಂದಲ್ಲ, ಎರಡಲ್ಲ, ಮೂರಲ್ಲ, 8000 ಕಿಲೋಮೀಟರ್ಗಳ ಪಾದಯಾತ್ರೆ. ಇದು ಆ ಭಗವಂತನ ಒಂದು ಶಕ್ತಿ ಮತ್ತು ಆ ಭಗವಂತನ ಮೇಲೆ ಇಟ್ಟಿರುವ ನಂಬಿಕೆ. ಅದನ್ನ ಯಾರು ಮಾಡಬೇಕು ಅನ್ನೋದು ಆ ಭಗವಂತ ನಿರ್ಧಾರ ಮಾಡಿರ್ತಾರೆ. ಈ ವಿಚಾರವನ್ನ ಆ ಒಂದು 3-4 ವಿಡಿಯೋದಲ್ಲಿ ಈಗಾಗಲೇ ತಿಳಿಸಿದ್ದೇವೆ. ಆ ಒಂದು ನೆಟ್ವರ್ಕ್ ಸಮಸ್ಯೆ ಮತ್ತು ಮಳೆ ಇಂಥ ಸಂದರ್ಭದಲ್ಲೂ ಕೂಡ ಗುಜರಾತ್ನಲ್ಲಿ ಇದ್ದಾರೆ ನಮ್ಮ ಕಾಸರಗೋಡಿನ ಶ್ರೀಯುತ ಸನತ್ ಕುಮಾರ್ ಮತ್ತು ಸಂಪತ್ ಕುಮಾರ್ ಅವರು. ಈಗ ಸನತ್ ಕುಮಾರ್ ಸ್ವಾಮಿಗಳು ನಮ್ಮ ಜೊತೆ ಇದ್ದಾರೆ. ಅವರ ಯಾತ್ರಾ ಅನುಭವವನ್ನ ಹಂಚ್ಕೊಳ್ತಾ ಇದ್ದಾರೆ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಮಯ್ಯಪ್ಪ. ನಾವು ಬದ್ರಿನಾಥದಿಂದ ಹೊರಟು ನಮ್ಮ ಮುಖ್ಯ ಉದ್ದೇಶ ಅಂದರೆ ಚಾರ್ಧಾಮ್ ಅಂದರೆ ಒಂದು ಬದ್ರಿನಾಥ್, ಇನ್ನೊಂದು ರಾಮೇಶ್ವರ, ದ್ವಾರಕ, ಪುರಿ ಜಗನ್ನಾಥ್, ಈ ನಾಲ್ಕು ಧಾಮಗಳ ಯಾತ್ರೆಯನ್ನು ನಾವು ಪ್ರಾರಂಭಿಸಿರೋದು. ಕೊನೆಗೆ ಕಲಿಯುಗ ವರದನಾದ ಅಯ್ಯಪ್ಪನ ದರ್ಶನವನ್ನು ಮಾಡಲಿಕ್ಕೆ ಈ ರೀತಿ ಪ್ರಯಾಣಿಸ್ತಿರುವ ನಾವು ಬದ್ರಿನಾಥಲ್ಲಿ ಬದ್ರಿನಾಥನ ದರ್ಶನ ಆಯಿತು. ಅಯೋಧ್ಯೆ ಹೋದೆವು, ಅಲ್ಲಿ ಶ್ರೀರಾಮನ ದರ್ಶನ ಕೂಡ ಆಯಿತು. ಉಜ್ಜಯಿನಿ ಮಹಾಕಾಲೇಶ್ವರ ದರ್ಶನ ಅದು ಕೂಡ ಆಗಿ ಈಗ ದ್ವಾರಕದ ದರ್ಶನ ಮಾಡಿ ಅಲ್ಲಿಂದ ಮುಂದೆ ಬಂದಿದ್ದೀವಿ. ಅಷ್ಟಮಿಯ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಮಯದಲ್ಲಿ ದ್ವಾರಕದಲ್ಲೇ ಇದ್ವಿ. ಅಲ್ಲಿಂದ ಈಗ ಒಂದು 2 ದಿವಸ ನಡೆದ ಕೂಡಲೇ ಮಳೆ ಪ್ರಾರಂಭ ಆಯಿತು. ಸಿಕ್ಕಾಪಟ್ಟೆ ಮಳೆ ಅಂದರೆ 2 ದಿವಸದಿಂದ ಒಂದು ನಿಮಿಷ ಕೂಡ ಬಿಡುವು ಮಾಡದೆ ಮಳೆ ಬರ್ತಾ ಇದೆ. ಇವಾಗ 2 ದಿವಸದಿಂದ ಯಾತ್ರೆ ಮಾಡ್ತಾ ಇಲ್ಲ. ಇಲ್ಲೊಂದು ಆಶ್ರಮ ಸಿಕ್ಕಿದೆ, ಆಶ್ರಮದಲ್ಲಿ ನಿಂತ್ಕೊಂಡಿದ್ದೇವೆ. ಅಯ್ಯಪ್ಪನ ಆಶೀರ್ವಾದದಿಂದ ಯಾವುದೇ ತೊಂದರೆ ಇಲ್ಲದೆ ಚೆನ್ನಾಗಿ ಇದ್ದೀವಿ. ಎಲ್ಲ ಕಡೆ ಫ್ಲಡ್ ಎಲ್ಲ ಆಗ್ತಾ ಇದೆ ಗುಜರಾತ್ನ ಹಲವು ಕಡೆ. ಇದು ಸ್ವಲ್ಪ ಎತ್ತರದ ಪ್ರದೇಶ, ಇಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ, ತಿಂಡಿಗೂ ಯಾವುದೇ ಸಮಸ್ಯೆಗಳಿಲ್ಲ, ಆಗಿದ್ದೇವೆ. ಏನಾದರೂ ಒಂದು 2-3 ದಿವಸ ಎಕ್ಸ್ಟ್ರಾ ಹೋಯ್ತಾದ್ರೂ ನಮಗೆ ತೊಂದರೆ ಇಲ್ಲ, ನಾವು ನಡ್ಕೊಂಡು ಅದನ್ನು ಸರಿಪಡಿಸ್ಬೋದು ಮುಂದಿನ ದಿನಗಳಲ್ಲಿ.
ಸ್ವಾಮಿ, ಎಷ್ಟು ದಿನ ಆಯ್ತು ಸ್ವಾಮಿ ನೀವು ನಡೆಯಲಿಕ್ಕೆ ಪ್ರಾರಂಭ ಮಾಡಿ?
ನಾವು ನಡಿಲಿಕ್ಕೆ ಪ್ರಾರಂಭ ಮಾಡಿ ಈಗ 87 ದಿವಸ ಆಯಿತು.
ಎಷ್ಟು ಕಿಲೋಮೀಟರ್ ಬಂದಿದ್ದೀರಾ ಸ್ವಾಮಿ? 8000ದಲ್ಲಿ ಎಷ್ಟು ಕಿಲೋಮೀಟರ್ ಆಗಿದೆ?
ಹಾಂ, 8000ದಲ್ಲಿ ಸಾಧಾರಣ 3,500, 3400 ಕಿಲೋಮೀಟ್ರ್ ಆಯಿತು. ಇನ್ನೊಂದು 4600 ಕಿಲೋಮೀಟ್ರ್ ಇದೆ ಅಷ್ಟೇ. 8000 ಅಂದರೆ ಸರಿಯಾಗಿ ಬರೋದು 7800 ಕಿಲೋಮೀಟ್ರ್. ಮತ್ತು ಒಂದು 200 ಕಿಲೋಮೀಟ್ರ್ ಅಂದರೆ ನಾವು ಒಳಗಡೆ ದೇವಸ್ಥಾನಕ್ಕೆ ನಿಲ್ಲಲಿಕ್ಕೆಲ್ಲ ಹೋಗ್ತೇವೆ. ಯಾಕಂದರೆ ಹೊರಗಡೆ ರೋಡ್ ಸೈಡಲ್ಲಿ ಯಾವುದೇ ಹೋಟೆಲ್ಗಳನ್ನು ಏನು ಆಯ್ಕೆ ಮಾಡೋದಿಲ್ಲ. ಒಳಗಡೆ ಒಂದು 1-2 ಕಿಲೋಮೀಟ್ರ್ ದೂರದಲ್ಲೆಲ್ಲ ದೇವಸ್ಥಾನ ಇದ್ದರೆ ಹೋಗ್ತೀವಿ. ಮತ್ತು ಅದು ಅಲ್ಲದೆ ಇವಾಗ ನಾವು ಹೇಳಿದ ಚಾರ್ಧಾಮ್ ಅಲ್ಲದೆ ತಿರುಪತಿ, ಹಾಗೆ ದಾರಿಯಲ್ಲಿ ಸ್ವಲ್ಪ ಒಳಗಡೆ ಹೋಗುವ ಒಂದು 15-20 ಕಿಲೋಮೀಟ್ರ್ ಒಳಗಡೆ ಹೋದರೆ ಸಿಗುವಂಥ ದೇವಸ್ಥಾನಗಳು, ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ಹೋಗಿ ದರ್ಶನ ಮಾಡಿ ಅಲ್ಲಿಂದ ಬರುವುದು. ಕೊಯಂಬತ್ತೂರು ಮಧುರ ಮೀನಾಕ್ಷಿ ಹೋಗಲಿಕ್ಕಿದೆ ಮದುರೆಯಲ್ಲಿ, ಮತ್ತು ತಿರುಪತಿ ಬಾಲಾಜಿ ಹೋಗ್ತೀವಿ.
ಮತ್ತು ನಾರ್ತ್ ಇಂಡಿಯನ್ ಜನಗಳು, ಸ್ವಾಮಿಗಳು ಯಾವ ರೀತಿ ನಿಮಗೆ ಅಯ್ಯಪ್ಪ ಅಂದಾಗ ಯಾವ ರೀತಿ ಸ್ವಾಮಿ ಅಲ್ಲಿ ನಿಮ್ಮನ್ನು ಯಾವ ರೀತಿ ನಿಮ್ಮನ್ನು ಅವ್ರ ಬಿಹೇವಿಯರ್ ಹೇಗಿದೆ?
ಹೀಗೆ ಒರಿಸ್ಸಾದಲ್ಲಿ. ಹಾಂ ಹಾಂ, ಕೆಲವರಿಗೆ ಅಯ್ಯಪ್ಪನ ಬಗ್ಗೆ ಗೊತ್ತಿಲ್ಲ, ಅವರಿಗೆ ಅದರ ಬಗ್ಗೆ ಎಲ್ಲ ರೀತಿಯ ವಿವರಗಳನ್ನು ಕೊಡ್ತಾ ಬರ್ತಾ ಇದ್ದೇವೆ. ಅದು ಅಲ್ಲದೆ ಇನ್ನು ಕೆಲವೆಡೆ ಅಯ್ಯಪ್ಪನ ಬಗ್ಗೆ ಗೊತ್ತಿದೆ. ಅಯ್ಯಪ್ಪನ ದೇವಸ್ಥಾನಗಳು ಇದೆ ಕೆಲವು ಕಡೆ, ಇಂದೋರಲ್ಲಿದೆ, ಅಹಮದಾಬಾದಲ್ಲಿದೆ, ಲಕ್ನೋ, ಕಾನ್ಪುರಲ್ಲಿದೆ. ಅದು ಅಲ್ಲದೆ ಇನ್ನು 2-3 ಜನ ನಾವು ಹೇಳೋದನ್ನು ಕೇಳಿ ಬರಬೇಕಂತ ಇದ್ದಾರೆ. ಇನ್ನೊಂದೆರಡು ಜನ ಹೀಗೆ ಕಾಲ್ ಮಾಡಿ ಯಾವಾಗ ಬರ್ಬೋದು, ಯಾವ ರೀತಿ ಬರಬೇಕಂತ. ಮುಖ್ಯವಾಗಿ ಹೇಳೋದು, ಶಬರಿಮಲೆಗೆ ಹೋಗುವಾಗ ಅಲ್ಲಿಯ ನಿಯಮಗಳನ್ನು ಪಾಲನೆ ಮಾಡಿ, ಆಚಾರಗಳನ್ನು ಮಾಡಿ, ಅಲ್ಲಿ ಅನಾಚಾರಗಳನ್ನು ಸೃಷ್ಟಿಸಬೇಡಿ. ಗುರುಸ್ವಾಮಿಗಳು ಅದಕ್ಕೆ ಬೇಕಾದ ರೀತಿಯ ಮಾರ್ಗದರ್ಶನಗಳನ್ನು ಶಿಷ್ಯಂದಿರಿಗೆ ಕೊಡಿ.
ಸ್ವಾಮಿ, ಮುಖ್ಯವಾದ ನಿಯಮ ಏನು ಸ್ವಾಮಿ? ಮೊದಲಿಗೆ ಮುಖ್ಯವಾಗಿ ಶಬರಿಮಲೆ ಯಾತ್ರೆ ಮಾಡಲಿಕ್ಕೆ ಏನು ಒಂದೇ ಒಂದು ಮುಖ್ಯವಾಗಿ?
ಮುಖ್ಯವಾಗಿ ನಮ್ಮ ವೃತಾಚರಣೆ, ನಮಗೆ ಸಾಧ್ಯವಿರುವ ರೀತಿಯಲ್ಲಿ ವೃತಾಚರಣೆಯನ್ನು ಕಡ್ಡಾಯವಾಗಿ ಪಾಲಿಸಬೇಕು.
ಎಷ್ಟು ದಿನ ಮಾಡ್ಬೇಕು ಸ್ವಾಮಿ ವ್ರತ?
48 ದಿನದ ವ್ರತ, ಅದನ್ನು ನೀವು ಮಾಡಲೇಬೇಕು ಖಂಡಿತವಾಗಿಯೂ. ಇದಿಲ್ಲದಿದ್ದರೆ ಅದರ ಪಾವಿತ್ರ್ಯತೆಯನ್ನು ನಾವೇ ಇಲ್ಲದ ಹಾಗೆ ಮಾಡಿದ ಹಾಗೆ ಆಗುತ್ತದೆ. ನಮ್ಮ ಧರ್ಮದ ಆಚರಣೆಗಳನ್ನು ಕಾಪಾಡಬೇಕಾದ್ದು ನಾವೇ.
ತುಂಬ ಧನ್ಯವಾದ ಸ್ವಾಮಿ.
ದೇವಸ್ಥಾನಗಳಲ್ಲಿರುವ ಪಾಸಿಟಿವ್ ಎನರ್ಜಿಯನ್ನು ಅದನ್ನು ಜಾಸ್ತಿ ಮಾಡಬೇಕಲ್ಲದೆ ನಮ್ಮಿಂದಾಗಿ ಅಲ್ಲಿಯ ಪಾವಿತ್ರ್ಯತೆ ನಷ್ಟ ಆಗಬಾರ್ದು.
ಸ್ವಾಮಿ, ಕಳೆದ ಕರೆಯಲ್ಲಿ ನಾನು ಮಾಡಿದಾಗ ಸರಿಸುಮಾರು 1.5 ಲಕ್ಷದವರೆಗೂ ಹೆಚ್ಚಿನ ಒಂದು ಖರ್ಚು ಆಗುತ್ತೆ ಅಂತ ಹೇಳಿದ್ರಿ.
ಯಾವ ದೇವಸ್ಥಾನ ಆದರೂ.
ಈಗ ಸರಿಸುಮಾರು ಒಂದು 40% ಯಾತ್ರೆ ನೀವು ಕ್ರಮಿಸಿದ್ರ ದೂರ, ಎಷ್ಟು ಖರ್ಚಾಗಿರ್ಬೋದು ಸ್ವಾಮಿ ನಿಮಗೆ?
ಒಂದು ಅಂದಾಜು ಪ್ರಕಾರ ಒಂದು 60,000ಕ್ಕೂ ಮೇಲೆ ಖರ್ಚಾಗಿರ್ಬೋದು.
ಒಬ್ಬೊಬ್ಬರಿಗೆ?
ಹಾಂ, ಒಬ್ಬೊಬ್ಬರಿಗೆ ಆಗಿರ್ಲಿಕ್ಕೆಲ್ಲ ಅಷ್ಟು. ಅದರಲ್ಲಿ ನಾವು ಯಾತ್ರೆ ಮಾಡಿದ್ದಿಲ್ಲ. 60,000 ಖರ್ಚಿಗೆ ಆದದ್ರಲ್ಲಿ ನಾವು ಹೋಗುವಾಗ ಯಾತ್ರೆ ಮಾಡಿದ ಖರ್ಚು ಬೇರೆ ಇದೆ, ಅಲ್ಲಿಗೆ ತಲುಪಲಿಕ್ಕೆ ಮಾಡಿದ್ದು. ಇಬ್ಬರಿಗೆ ಸೇರಿ 60,000 ರೂಪಾಯಿ ಖರ್ಚಾಗಿದೆ ಈಗ.
ಅಂದರೆ ಇನ್ನ ಒಂದು 90,000 1 ಲಕ್ಷದವರೆಗೆ ಬೇಕಾಗಬಹುದು.
ಅದಲ್ಲದೆ ನಾವು ಬೇಕಾಗ್ಬೋದು. ಮತ್ತೆ ಹೇಳಲಿಕ್ಕಾಗೋದಿಲ್ಲ ಜನಗಳ ಸಹಾಯ ಸಹಕಾರ ಹೇಗಿದೆ ಅಂತ.
ಈಗ ಇದುವರೆಗೂ ಯಾರಾದರೂ ಕರೆ ಮಾಡಿ ನಿಮಗೆ ಸ್ಪಂದಿಸಿದ್ದುಂಟಾ ಸ್ವಾಮಿ?
ಏನಿದ್ರು ಆ ಅಮೌಂಟ್ ಬೇಕಾಗ್ಬೋದು.
ಅಲ್ಲ, ಸ್ಪಂದಿಸಿದ್ದುಂಟಾ ಯಾರಾದರೂ ಕರೆ ಮಾಡಿ?
8 ತಿಂಗಳ ರಜೆ.
ಅಲ್ಲ ಸ್ವಾಮಿ, ಈಗ ಇಷ್ಟು ಒಂದು 2-3 ವಿಡಿಯೋ ನೋಡಿ ಯಾರಾದರೂ ಸ್ಪಂದಿಸಿ ಕರೆ ಮಾಡಿದ್ರಾ ನಿಮಗೆ?
ಹಾಂ, ಮಾಡಿದವರು ಇದ್ದಾರೆ.
ಅಯ್ಯರಿ ಸ್ವಾಮಿ, ಒಂದು ನಿಮಿಷ. ಸ್ವಾಮಿ ಶರಣಂ. ಇದು 8000 ಕಿಲೋಮೀಟರ್ 8 ತಿಂಗಳುಗಳ ಕಾಲ ತಮ್ಮ ಮನೆ ಕುಟುಂಬ ಎಲ್ಲವನ್ನ ಮರೆತು ಸದಾ ಅಯ್ಯಪ್ಪನನ್ನು ನೆನೆಸಿ ಆ ಒಂದು ಭಗವಂತನತ್ತ ಹೊರಟಿರುವಂಥ ಇಬ್ಬರು ಮಹಾ ಶಬರಿಮಲೆ ಯಾತ್ರಿಗಳನ್ನು ಆ ಭಗವಂತ ನಮ್ಮ ಜೊತೆ ಮಾತಾಡೋಕ್ಕೆ ಕೊಟ್ಟಿರುವಂತೆ ನಮಗೆ ಅವಕಾಶ. ಇವರಿಗೆ ತಾವು ಅವ್ರೇನು ಕೇಳ್ತಾ ಇಲ್ಲ ಸ್ವಾಮಿ, ನಾನು ಹೇಳ್ತಾ ಇದ್ದೀನಿ. ಈಗ ಪ್ರತಿಯೊಂದು ವಿಡಿಯೋದಲ್ಲಿ ನಾವು ಇನ್ನು ಮುಂದೆ ಇವರ ನಮ್ಗೆ ಯಾವಾಗ ಮಾತಾಡ್ತಾರೋ ಅವಾಗ ಮಾತಾಡಿದಾಗ ಅವರ ದೂರವಾಣಿ ನಂಬರನ್ನು ಡಿಸ್ಕ್ರಿಪ್ಷನ್ನಲ್ಲಿ ಮತ್ತು ಆ ಟೈಟಲ್ನಲ್ಲಿ ಹಾಕಿರ್ತೀವಿ. ಆ ದೂರವಾಣಿ ನಂಬರ್ಗೆ ಕರೆ ಮಾಡಿ ಎಲ್ಲಿದ್ದೀರಾ ಹೇಗಿದ್ದೀರಾ ಅಂತ ದಯವಿಟ್ಟು ಕೇಳಕ್ಕೆ ಹೋಗ್ಬೇಡಿ. ಪಾದಯಾತ್ರಿಗಳಿಗೆ ಅವರಿಗೆ ಅವರದೇ ಆದ ಒಂದು ನೇರ ನಡೆ, ನೇರವಾಗಿ ಆ ಭಗವಂತನ ಧ್ಯಾನ ಮಾಡ್ತಾ ಇರ್ತಾರೆ. ನಿಮ್ಮ ಕೈಲಾದರೆ ನಿಮಗೆ ಸಹಾಯ ಮಾಡಬೇಕು, ಅವರಿಗೆ ಯಾತ್ರೆಗೆ ಆ ಭಗವಂತನಿಗೆ ತಲುಪಿಸ್ಬೋದಾದಂಥ ಒಂದು ಚಿಕ್ಕ ಮೊತ್ತ ಇರ್ಬೋದು, ನಿಮ್ಮ ಕೈಲಾದ ನಿಮ್ಮ ದೊಡ್ಡ ಮೊತ್ತ ನಿಮ್ಮ ಕೈಲಿದ್ದರೆ ಅದನ್ನು ಅವ್ರಿಗೆ ತಲುಪಿಸಿದ್ರೆ ಅವ್ರಿಗೆ ಆ ಒಂದು ಯಾತ್ರಾ ಕಾಲದಲ್ಲಿ ಬಹಳ ಆ ಭಗವಂತನಿಗೆ ತಾವು ಸಲ್ಲಿಸುವಂತಹ ಒಂದು ಮಹಾ ಕಾಣಿಕೆ ಅಂತ ಆಗುತ್ತೆ ಅಂತ ಅಂದ್ಕೊಂಡು ತಾವು ಸಲ್ಲಿಸ್ಬೋದು. ಯಾರಿಗೂ ಒತ್ತಾಯ ಇಲ್ಲ, ಅವರಂತೂ ಕೇಳಿಲ್ಲ. ಇಲ್ಲಿ ನಾವು ಅವರ ಪರವಾಗಿ ಆ ಯಾತ್ರೆಗೆ ಒಂದು ಅನುಕೂಲ ಆಗಲಿ ಅಂತ ಕೇಳ್ತಾ ಇದ್ದೀವಿ. ಅವರು ಯಾವತ್ತೂ ಒಂದು ದಿವಸ ಆಗಲಿ ನಮಗೆ ಈ ರೀತಿ ಸಹಾಯ ಕೇಳಿಸಿ ಸ್ವಾಮಿ ಅಂತ ಕೇಳಿಲ್ಲ. ಸ್ವಾಮಿ ಸಂಪತ್ ಕುಮಾರ್ ಸ್ವಾಮಿಗಳು ಹೇಗಿದ್ದಾರೆ?
ಹಾಂ, ಸಂಪತ್ ಸ್ವಾಮಿಗಳು ಚೆನ್ನಾಗಿದ್ದಾರೆ.
ಇದ್ದಾರೆ ಸ್ವಾಮಿ ಜೊತೆಲಿ?
ಹಾಂ, ಇದ್ದಾರೆ.
ಕೊಡಿ ಸ್ವಾಮಿ, ಅವರದ್ದು ಒಂದೆರಡು ಮಾತು ಮಾತಾಡ್ಬಿಡೋಣ.
ಒಂದು ನಿಮಿಷ.
ಹಲೋ.
ಸ್ವಾಮಿ ಶರಣ ಸ್ವಾಮಿ,
ಶರಣ ಹೇಳಿ.
ಹೇಗಿದ್ದೀರಾ ಸ್ವಾಮಿ ಗುರುಗಳೇ?
ಆರಾಮ ಆರಾಮ.
ಆರಾಮಾಗಿದ್ದೀರಾ?
ಹಾಂ,
ಸನಸ್ವಾಮಿಗಳೆಲ್ಲ ಹೇಳಿದ್ರು ಮಳೆ 2 ದಿನದಿಂದ ಅಂತ.
ಹೌದು.
ಈಗ ಒಂದು ಕಡೆ ಹೋದಾಗ ನಾನು ಒಂದು ಈ ಪ್ರಶ್ನೆ ಕೇಳಬೇಕಲ್ವ ಗೊತ್ತಿಲ್ಲ, ಕೆಲವೊಂದು ತಂಡಗಳಲ್ಲಿ ಹೋದಾಗ ವೈಮನಸ್ಯ ಅದು ಇದು ಬರುತ್ತೆ.
ಹಾಂ,
ನೀವು ಇಷ್ಟು ವರ್ಷದಿಂದ ಜೊತೆಲೇ ಮಾಡ್ತಾ ಇದ್ದೀರಾ, ಹೇಗೆ ಸ್ವಾಮಿ ನೀವಿಬ್ಬರು ಅನ್ಯೋನ್ಯತೆ ಹೇಗಿದೆ?
ಎಲ್ಲ ಏನು ಪರವಾಗಿಲ್ಲ, ಒಂದೇ ಲೆಕ್ಕ, ಒಂದೇ ಲೆಕ್ಕ ಇಬ್ಬರು.
ಹ್ಞೂ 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 ಒಂದೇ ಊರಿನವರಲ್ಲ ಸ್ವಾಮಿ ನೀವು?
ಒಂದೇ ಊರು, ಒಂದೇ ಊರಿನವರು, ಪಕ್ಕ ಪಕ್ಕ.
ಈಗ ಮತ್ತೆ ಕಾಸರಗೋಡಿಗೆ ಹೋಗೇ ಹೋಗೋದ ನೀವು ಶಬರಿಮಲೆಗೆ?
ಇಲ್ಲ ಇಲ್ಲ, ಕಾಸರಗೋಡು ಹೋಗುದಿಲ್ಲ, ಇಲ್ಲಿಂದಲೇ ಹೋಗುದು ಸೀದಾ.
ನಿಮ್ಮ ಊರಿಗೆ ಹೋಗಲ್ಲ?
ಹಾಂ, ನಮ್ಮೂರಿಗೆ ಹೋಗುದು, ನಮ್ಮೂರಿಗೆ ಎಲ್ಲ ಆದ ಮೇಲೆ ಹೋಗುದು, ಅಭಿಷೇಕ ಆದ ಮೇಲೆ ಮಾಲೆ ತೆಗೆಯುವಾಗಲೇ ಹೋಗುದು.
ಹಾಂ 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 ಹಾಂ.
17ಕ್ಕೆ ಮುಟ್ಬೋದು.
ಜನವರಿ 17ಕ್ಕೆ ಮುಟ್ಬೋದು ಅಂತಿದೆಯಾ ಈಗ?
ಜನವರಿ 17ಕ್ಕೆ ಮುಟ್ಬೋದಾ ಜ್ಯೋತಿ ಕಳೆದು.
ಜ್ಯೋತಿಗೆ ಅಂದ್ಕೊಂಡಿದ್ರಿ ಒಂದು ಎರಡು ಮಳೆ ಅದು ಇದು ಅಂತ ಇದ್ದಾಗ ಭಗವಂತ ಯಾವಾಗ ಸೇರಿಸ್ತಾರೋ ಅವಾಗ.
ಹೌದು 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 ಹೌದು.
ಹ್ಞೂ ಹ್ಞೂ.
ಹ್ಞೂ.
ತುಂಬ ತುಂಬ ಧನ್ಯವಾದ ಸ್ವಾಮಿ. ನೀವು ನಮ್ಮ ಪಾದಯಾತ್ರೆ ನೆಕ್ಸ್ಟ್ ಮಾತಾಡಿದಾಗ ನಿಮ್ಮ ಹತ್ರ ಜಾಸ್ತಿ ಹೆಚ್ಚಿನ ಮಾಹಿತಿ ತಗೊಳ್ತೀವಿ.
ಸರಿ ಸರಿ, ಈಗ ಕೇಳುವುದು ಸಹ ಇಲ್ಲ, ನೆಟ್ವರ್ಕ್ ಸ್ವಲ್ಪ ಕ್ಲಿಯರ್ ಸಹ ಇಲ್ಲ.
ಭಗವಂತನ ಭಕ್ತರು. ಹಾಂ, ಹೌದು ಹೌದು.
ಹೌದೌದು, ಮಳೆ ಆದ ಕಾರಣ.
ಎಷ್ಟು ಕಿಲೋಮೀಟ್ರ್ ನಡೀತೀರಾ ಸ್ವಾಮಿ ಒಂದು ದಿನಕ್ಕೆ ಅಂದಾಜು?
ಹಾಂ, 25, 30, 40 ಹಾಗೆ.
ಹ್ಞೂ ಹ್ಞೂ ಹ್ಞೂ
ಬೆಳಿಗ್ಗೆ ಒಂದು 27, 28, ಮತ್ತು ಸಾಯಂಕಾಲ ಒಂದು 10, 12.
ಹ್ಞೂ ಹ್ಞೂ.
ಹಾಗೆ 40.
ಅಂದರೆ ಈಗ ನಮ್ಮ ಒಂದು ರಾಜ್ಯಕ್ಕೂ ನಾರ್ತ್ಗೆ ಹೋಗಿದ್ದೀರಾ, ಒಂದು ಹವಾಮಾನ ವೈಪರೀತ್ಯ ಇದೆ ಮತ್ತು ಪರಿಸ್ಥಿತಿ ಎಲ್ಲ ಇದೆ, ನಿಮಗೆ ಆರೋಗ್ಯದಲ್ಲಿ ಯಾವುದೇ ಒಂದು ವ್ಯತ್ಯಾಸ ಏನೂ ಆಗಿಲ್ಲ ಸ್ವಾಮಿ?
ಇಲ್ಲ, ಇದುವರೆಗೆ ಏನೂ ಆಗಿಲ್ಲ, ಇನ್ನು ನೋಡಬೇಕು. ಈಗ 2 ದಿವಸ ಮಳೆಯ ಕಾರಣ ಇಲ್ಲಿ ಸ್ವಲ್ಪ ಕ್ಲೈಮೇಟ್ ಇದಾಗಿ ಅಲ್ಲೇ ಕೂತಿದ್ದೇವೆ ಅಷ್ಟೇ, ಬೇರೇನಿಲ್ಲ.
ಸ್ವಾಮಿ, ನಾವು ಎಲ್ಲ ನಿಮ್ಮ ಪರವಾಗಿ ಭಗವಂತನ ಹತ್ರ ನಿಮ್ಮ ಪರವಾಗಿ ನಾವು ಬೇಡ್ಕೊಳ್ತೀವಿ.
ಬೇರೆ ಇದುವರೆಗೆ ಏನು ಪ್ರಾಬ್ಲಮ್ ಇಲ್ಲ.
ನೀವು ಮಾಡ್ತಾ ಇರೋಂಥ ಒಂದು ಧರ್ಮಾರ್ಥವಾಗಿ ಮಾಡ್ತಾ ಇದ್ದೀರಾ, ಆ ಧರ್ಮಾರ್ಥವಾಗಿ ನಿಮಗೆ ಭಗವಂತ ಒಳ್ಳೇದು ಮಾಡ್ತಾರೆ.
ಸರಿ, ಆಗಲಿ ಆಗಲಿ.
ಆ ಭಗವಂತ ಧರ್ಮಶಾಸ್ತ್ರ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಸರಿ ಸರಿ
ನಿಮ್ಮ ಯಾತ್ರೆಯ ಒಂದು ಫಲ ಜಗತ್ತಿಗಾಗಿ ಮಾಡಿದ್ದೀರಾ.
ಸರಿ ಸರಿ.
ನಿಮಗೆ ಕೋಟಿ ಕೋಟಿ ನಮನ ಸ್ವಾಮಿ ನಿಮ್ಮಿಬ್ರಿಗೂ.
ಹಾಂ ಸರಿ, ಆಯಿತು. ಸ್ವಾಮಿ ಶರಣ, ಸ್ವಾಮಿ ಶರಣ.
ಸ್ವಾಮಿ ಶರಣಂ. ಇದು ಬದರಿನಾಥದಿಂದ ಶಬರಿಮಲೆಗೆ ಪಾದಯಾತ್ರೆಯನ್ನು ಬಳಸ್ತಿರುವಂತಹ ಕಾಸರಗೋಡಿನ ಶ್ರೀಯುತ ಸನತ್ ಕುಮಾರ್ ಹಾಗೂ ಸಂಪತ್ ಕುಮಾರ್ ಸ್ವಾಮಿಗಳ ಒಂದು ಸಂದರ್ಶನದ ಒಂದು ಕಿರುಭಾಗ.
ಹ್ಞೂ.
ಯಾಕೆಂದರೆ ಸಮಯ ಅವರು ಪಾಪ ನಡ್ಕೊಂಡೇ ಹೋಗ್ತಾ ಇದ್ದಾರೆ, ಅವ್ರ ಹತ್ರ ವಿಚಾರ ಬಹಳಷ್ಟಿದೆ. ಆದರೆ ನಮಗೆ ಎಷ್ಟು ಆ ಭಗವಂತ ತಿಳಿಸ್ಲಿಕ್ಕೆ ಸಾಧ್ಯನೋ ಅಷ್ಟು ತಿಳಿಸ್ತಾ ಇದ್ದೀವಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಸ್ವಾಮಿ, ತಮಗೆ ಮುಕ್ತ ಮನಸ್ಸಿನಿಂದ ಅವರ ಯಾತ್ರೆಗೆ ಅನುಕೂಲ ಆಗಲಿಕ್ಕೆ, ತಾವು ನೆರವಾಗಲಿಕ್ಕೆ ಅವರ ಫೋನ್ಪೇ ನಂಬರನ್ನು ಹಾಕಿರ್ತೀನಿ.
ಹಾಂ
ಯಾರು ಆ ಮುಕ್ತ ಮನಸ್ಸಿನಿಂದ ತಾವು ಸಹಾಯ ಮಾಡಲಿಕ್ಕೆ ಅಥವಾ ಆ ಒಂದು ಕಾಣಿಕೆ ರೂಪದಲ್ಲಿ ಕೊಡಲಿಕ್ಕೆ ಇಷ್ಟ ಇರುತ್ತೋ ಅವರು ಕೊಡಬಹುದು.
ಹಾಂ
ಸ್ವಾಮಿ ಶರಣ ಸ್ವಾಮಿ.
ಹಾಂ ಸರಿ ಸರಿ.
ಸ್ವಾಮಿ ಶರಣಂ.
ಶರಣಯ್ಯ.
ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ ಹಾಗೂ VSS media YouTube ಚಾನಲ್ಗಾಗಿ ಎನಗಿಂತ ಕಿರಿಯವರು ಯಾರೂ ಇಲ್ಲ. TS Kannan, Ramanagara.
ಯಾವುದ್ರಲ್ಲಿ?
ಸ್ವಾಮಿ ಶರಣಂ ಸ್ವಾಮಿ. ಇದು VSS media ಮತ್ತು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ ಸ್ವಾಮಿ.
ಹೌದಾ, ಸರಿ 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 ಸರಿ.
ಕಳಿಸ್ತೀನಿ ಸ್ವಾಮಿ, ಲಿಂಕ್ ಕಳಿಸ್ತೀನಿ ನಿಮಗೆ.
ಆಯ್ತು ಆಯ್ತು, ಸರಿ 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 ಸರಿ.
ಸ್ವಾಮಿ ಶರಣಂ.
ಸ್ವಾಮಿ ಶರಣ, ಸ್ವಾಮಿ ಶರಣ, ಸ್ವಾಮಿ ಶರಣ. ಸರಿ ಸರಿ.
ಸರಿ ಸ್ವಾಮಿ, ಸ್ವಾಮಿ ಶರಣಂ.